ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani. ಶ್ರೀ ಚೀರುಂಬ ಭಗವತಿ ಕ್ಷೇತ್ರ ಮತ್ತು ಶ್ರೀ ಚೀರುಂಬ ಭಗವತಿ ತೀಯಾ ಸಮಾಜ ಸೇವಾ ಸಂಘ ಇವುಗಳ ಜಂಟಿ ಸಂಯೋಜನೆಯಲ್ಲಿ ಜುಲೈ ಇಪ್ಪತ್ತರ ಆದಿತ್ಯವಾರ ಮಾಡೂರು ಶ್ರೀ ಪಾಡಂಗರ ಭಗವತಿ ಕ್ಷೇತ್ರದ ಪಕ್ಕದ ಗದ್ದೆಯಲ್ಲಿ ತೀಯರೆ ಚೇರ್ಲಿ ಒರಿನಾಲ್ ಕೆಸರು ಗದ್ದೆಯಾಟ ಎರಡು ಸಾವಿರದ ಇಪ್ಪತ್ತೈದು ನಡೆಯಲಿದೆ. ಬೆಳಿಗ್ಗೆ ಬೆಂಗಳೂರಿನ ಡಾಕ್ಟರ್ ಶಿಲ್ಪಾ ಹೆಚ್ ಮತ್ತು ಡಾಕ್ಟರ್ ಎಂ ನವೀನ್ ದಂಪತಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಿದ್ದಾರೆ. ಸಾಯಿ ಪರಿವಾರ್ ಸೇವಾ ಟ್ರಸ್ಟ್ನ ಗೌರವಾಧ್ಯಕ್ಷ ಪಿಲಾರ್ ಮೇಗಿನ ಮನೆಯ ಪ್ರವೀಣ್ ಶೆಟ್ಟಿ ಕೆಸರುಗದ್ದೆಯಾಟಗಳಿಗೆ ಚಾಲನೆ ನೀಡಲಿದ್ದಾರೆ. ಕ್ಷೇತ್ರಾಧ್ಯಕ್ಷ ಚಿದಾನಂದ ಗುರಿಕಾರ ನಂದ್ಯ ಅಧ್ಯಕ್ಷತೆಯಲ್ಲಿ ನಡೆಯಲಿರುವ ಉದ್ಘಾಟನಾ ಸಮಾರಂಭದಲ್ಲಿ ಆಡಳಿತ ಮೊಕ್ತೇಸರ ಸುರೇಶ್ ಭಟ್ನಗರ ಘನ ಉಪಸ್ಥಿತಿಯಲ್ಲಿರ್ತಾರೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಕಾರ್ಯಕ್ರಮ ಸಂಯೋಜಕ ಡಾಕ್ಟರ್ ಅರುಣ್ ಉಳ್ಳಾಲ್ ಕಾರ್ಯಕ್ರಮದ ವಿವರವನ್ನ ನೀಡಿದರು.
ಆ, ಈ ಭಾನುವಾರ ಅಂದರೆ ಜುಲೈ ಇಪ್ಪತ್ತನೇ ತಾರೀಕಿಗೆ ಆದಿತ್ಯವಾರ ಮಾಡೂರು ಭಗವತಿ ಕ್ಷೇತ್ರಕ್ಕೆ ಹೋಗುವ ಪಕ್ಕದಲ್ಲಿ ಬರುವ, ಅಂದರೆ ಕೋಟೆಕಾರು ಪಕ್ಕದ ಆ, ವಿಷ್ಣುಮೂರ್ತಿ ದೇವಸ್ಥಾನದ ಪಕ್ಕದಲ್ಲಿರುವ ಗದ್ದೆಯಲ್ಲಿ ತೀಯರೆ ಚೇರಲಿ ಒರಿನಾಡು ಎನ್ನುವಂತಹ ಒಂದು ಕೆಸರು ಗದ್ದೆ ಆಟ ನಡೆಯಲಿಕ್ಕಿದೆ. ಈ ಕಾರ್ಯಕ್ರಮ ಬೆಳಿಗ್ಗೆ ಉದ್ಘಾಟನೆ, ಸಾಂಪ್ರದಾಯಿಕವಾದ ಉದ್ಘಾಟನೆ ನಡೆಯಲಿಕ್ಕಿದೆ. ಕಳಿತ್ತೊಡಂಗಳ್ ಎನ್ನುವಂಥ ಹೆಸರನ್ನು ಅದಕ್ಕೆ ಕೊಟ್ಟಿದ್ದೇವೆ. ಸಭಾಚಾಲನೆ ನೀಡಲಿದ್ದಾರೆ ಬೆಂಗಳೂರಿನ ಪ್ರಖ್ಯಾತ ವೈದ್ಯರಾಗಿರುವ ಡಾಕ್ಟರ್ ಶಿಲ್ಪಾ ಎಚ್ ನವೀನ್ ಮತ್ತು ಡಾಕ್ಟರ್ ಎಂ ನವೀನ್ ದಂಪತಿಗಳು. ಆನಂತರ ಸಾಯಿ ಪರಿವಾರ ಸೇವಾ ಟ್ರಸ್ಟ್ ತೊಕ್ಕೋಟು ಇದರ ಗೌರವಾಧ್ಯಕ್ಷರಾಗಿರುವ ಪ್ರವೀಣ್ ಶೆಟ್ಟಿ ಮೇಗಿನಮನೆ ಅವರು ಕೆಸರುಗದ್ದೆಗೆ ಚಾಲನೆ ನೀಡಲಿದ್ದಾರೆ. ನಮ್ಮ ಕ್ಷೇತ್ರದ ಉಳ್ಳಾಳ ಭಗವತಿ ಕ್ಷೇತ್ರದ ಅಧ್ಯಕ್ಷರಾಗಿರುವ ಚಿದಾನಂದ ಗುರಿಕಾರ ನಂದಿ ಅವರು ಆ ಉದ್ಘಾಟನಾ ಸಮಾರಂಭದ ಸಭಾಧ್ಯಕ್ಷತೆ ವಹಿಸಿಕೊಳ್ಳಲಿದ್ದಾರೆ. ಕ್ಷೇತ್ರದ ಆಡಳಿತ ಮುಕ್ತೇಸರರಾಗಿರುವ ಸುರೇಶ್ ಭಟ್ನಗರ ಅವರು ಗೌರವ ಉಪಸ್ಥಿತರಿರ್ತಾರೆ. ಮತ್ತು ವಿಶೇಷವಾಗಿ ಬೆಳಗಿನ ಉದ್ಘಾಟನಾ ಸಮಾರಂಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಮಾನ್ಯ ಸಂಸದರಾಗಿರುವ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಇವರು ವಿಶೇಷ ಆಹ್ವಾನಿತರಾಗಿ ಪಾಲ್ಗೊಳ್ತಾರೆ. ಇವರ ಜೊತೆ ನಮ್ಮದೇ ಸಮುದಾಯದ ಮತ್ತು ಬಹಳ ಪ್ರಸಿದ್ಧ ರೇಖಿ ವಿದ್ಯಾಗುರುಗಳಾಗಿರುವ ಕೊರಗಜ್ಜ ಕ್ಷೇತ್ರ ಮಾದುಕೋಡಿಯ ಶ್ರೀ ವಿಜಯ ಗುರೂಜಿ ಇವರು ವಿಶೇಷ ಗೌರವ ಉಪಸ್ಥಿತರಿರ್ತಾರೆ. ಕರ್ನಾಟಕ ವಿಧಾನ ಪರಿಷತ್ ಸದಸ್ಯರಾಗಿರುವ ಕಿಶೋರ್ ಕಿಶೋರ್ ಕುಮಾರ್ ಪುತ್ತೂರು, ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರಾಗಿರುವ ಸತೀಶ್ ಕುಂಪಲ, ಭಾರತೀಯ ಜನತಾ ಪಕ್ಷ ಕಾಸರಗೋಡು ಜಿಲ್ಲೆ ಕಾಸರಗೋಡು ಜಿಲ್ಲೆಯ ಭಾಜಪ ಜಿಲ್ಲಾಧ್ಯಕ್ಷರಾಗಿರುವ ಅಶ್ವಿನಿ ಎಂ ಎಲ್, ಭಾರತೀಯ ಜನತಾ ಪಕ್ಷದ ಮಂಡಲಾಧ್ಯಕ್ಷರಾಗಿರುವ ಜಗದೀಶ್ ಆಳ್ವ ಕುವತ್ತಬೈಲು, ಕೋಟೆಕಾರು ಪಂಚಾಯತ್ ಅಧ್ಯಕ್ಷರಾಗಿರುವ ದಿವ್ಯಾ ಶೆಟ್ಟಿ, ಮಾಡೂರು ಭಗವತಿ ಕ್ಷೇತ್ರದ ಅಧ್ಯಕ್ಷರಾಗಿರುವ ಜಯಪ್ರಕಾಶ್, ಉದ್ಯಮಿ ಉಮೇಶ್ ಬೆಂಜನಪದವು, ಮಾಡೂರು ಭಗವತಿ ಕ್ಷೇತ್ರದ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾಗಿರುವ ಉಮೇಶ್ ಬಂಗೇರ, ಕುದ್ರೋಳಿ ಭಗವತಿ ಕ್ಷೇತ್ರದ ಮುಕ್ತೇಸರರಾಗಿರುವ ಉಷಾ ಪ್ರಭಾಕರ್, ಅಂಬಾವನ ಶ್ರೀ ನಾಗಕನ್ನಿಕ ರಕ್ತೇಶ್ವರಿ ದೇವಸ್ಥಾನದ ಅಧ್ಯಕ್ಷರಾಗಿರುವ ಸುಂದರಗಟ್ಟಿ, ಭಾರತೀಯ ತೀಯಾ ಸಮಾಜ ಉಳ್ಳಾಳ ವಲಯದ ಕಾರ್ಯದರ್ಶಿಯಾಗಿರುವ ದಯಾನಂದ ತೊಕ್ಕೋಟು, ಮಾಡೂರು ಎರಡನೇ ವಾರ್ಡ್ ಕೌನ್ಸಿಲರ್ ಆಗಿರುವ ಭವಾನಿ ದೇವದಾಸ್, ಉದ್ಯಮಿ ಪುನೀತ್ ಉಚ್ಚಿಲ, ಭಾರತೀಯ ತೀಯಾ ಸಮಾಜ ಉಳ್ಳಾಳ ವಲಯ ಸಮಿತಿಯ ಅಧ್ಯಕ್ಷರಾಗಿರುವ ಕೊಂಡಣ ಜಯಂತ್ ಕೊಂಡಾಣ, ಹಾಗೆ ಬಿ ಎಂ ಕಾಂಪ್ಲೆಕ್ಸ್ ಇದರ ಮಾಲಕರಾಗಿರುವ ಉಮೇಶ್ ಬಿ ಎಂ, ಚೀರುಂಭ ಭಗವತಿ ಕ್ಷೇತ್ರದ ಮೊಕ್ತೇಸರರಾಗಿರುವ ರಾಘವ ಕೈಕಂಬ ಮತ್ತು ನೀಲಿಪಾಲು ಗುತ್ತು, ಈ ಗದ್ದೆ ನಡೆಯುವಂಥದ್ದು ನೀಲಿಪಾಲು ಗುತ್ತಿನಲ್ಲಿ, ಹಾಗಾಗಿ ನೀಲಿಪಾಲು ಗುತ್ತಿಗೆ ಸಂಬಂಧಪಟ್ಟ ಆ ಸ್ಥಳದ ಮಾಲಕರಾಗಿರುವ ಗೋಪಾಲ್ ಶೆಟ್ಟಿ, ತಿಮ್ಮಪ್ಪ ಶೆಟ್ಟಿ, ಐತಪ್ಪ ಶೆಟ್ಟಿ, ನಾಗೇಶ್ ಶೆಟ್ಟಿ, ನಾರಾಯಣ ಶೆಟ್ಟಿ ಇವರ ಜೊತೆ ಹದಿನೆಂಟು ಭಗವತಿ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಆಚಾರಪಟ್ಟವರು ಮತ್ತು ಗುರಿಕಾರರು ಇವರು ಉಪಸ್ಥಿತರಿರ್ತಾರೆ, ಗೌರವ ಉಪಸ್ಥಿತರಿರ್ತಾರೆ. ಹೀಗೆ ಮೊದಲುಗೊಂಡಂತಹ ಕಾರ್ಯಕ್ರಮ ಅನೇಕ ಹೊಸತನವನ್ನು ಇಟ್ಟುಕೊಂಡು ಆಟ, ವಿನೋದ, ಆಹಾರ ವೈವಿಧ್ಯ, ಒಂದಷ್ಟು ರಂಜನೆ, ನೃತ್ಯ, ಗೀತಗಾಯನ, ಹೀಗೆ ಒಂದಷ್ಟು ಹೊಸ ಬಗೆಯ ಆಟಗಳನ್ನು, ಸಂಪ್ರದಾಯಗಳನ್ನು ಪರಿಚಯಿಸುವುದು ಇದರ ಉದ್ದೇಶ. ಕೇರಳ ಮತ್ತು ತೌಳವ ಸಂಸ್ಕೃತಿ ಒಳಗೊಳ್ಳುವ ಹಾಗೆ ಈ ಕಾರ್ಯಕ್ರಮಗಳನ್ನು ಜೋಡಿಸಲಾಗಿದೆ. ಏಕೆಂದರೆ ಈ ಭಾಗದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ದಕ್ಷಿಣ ಭಾಗ ಮತ್ತು ಕಾಸರಗೋಡು ಜಿಲ್ಲೆಯ ಉತ್ತರ ಭಾಗ, ಈ ಭಾಗದಲ್ಲಿ ಬರುವ ತೀಯರಾದ ಕಾರಣ ಎರಡೂ ಸಂಸ್ಕೃತಿಯನ್ನು ಒಳಗೊಳ್ಳುವ ಹಾಗೆ ಕಾರ್ಯಕ್ರಮವನ್ನು ಸಂಯೋಜಿಸಲಾಗಿದೆ. ಮತ್ತು ಇಡೀ ದಿನ ಕಾರ್ಯಕ್ರಮ ನಡೆದು ಅವತ್ತು ಸಂಜೆ ಕಳಿಕೈದಾಕಳ್ ಎನ್ನುವಂಥ ಹೆಸರನ್ನು ಕೊಟ್ಟು ನಾವು ಸಮಾರೋಪ ಸಮಾರಂಭವನ್ನು ಆಯೋಜನೆ ಮಾಡಿದ್ದೇವೆ. ಈ ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ನಮ್ಮ ಕ್ಷೇತ್ರದ ಆಡಳಿತ ಮುಕ್ತೇಸರರಾಗಿರುವ ಸುರೇಶ್ ಭಟ್ನಗರ್ ಅವರು ವಹಿಸಿಕೊಳ್ತಾರೆ. ಕಾರ್ಯಕ್ರಮದಲ್ಲಿ ಘನ ಉಪಸ್ಥಿತರಿರ್ತಾರೆ ನಮ್ಮ ಕ್ಷೇತ್ರದ ಅಧ್ಯಕ್ಷರಾಗಿರುವ ಚಿದಾನಂದ ಗುರಿಕಾರ ನಂದ್ಯ. ವಿಶೇಷ ಆಹ್ವಾನಿತರಾಗಿ ಸಂಜೆ ಸಮಾರೋಪ ಸಮಾರಂಭದಲ್ಲಿ ಕರ್ನಾಟಕ ಸರ್ಕಾರದ ಮಾನ್ಯ ಸಭಾಪತಿಗಳಾಗಿರುವ ಸನ್ಮಾನ್ಯ ಶ್ರೀ ಯು ಟಿ ಖಾದರ್ ಅವರು ಭಾಗವಹಿಸ್ತಾರೆ. ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಮಾಜಿ ಲೋಕಸಭಾ ಸದಸ್ಯರಾಗಿರುವ ನಳಿನ್ ಕುಮಾರ್ ಕಟೀಲು, ಅಸ್ತ್ರ ಫೌಂಡೇಶನ್ನ ಸಿಇಒ ಆಗಿರುವ ಲಾಂಚುಲಾಲ್ ಮತ್ತು ಯುವ ಉದ್ಯಮಿ ಪ್ರಕಾಶ್ ಕುಂಪಲ, ಬ್ರಹ್ಮಕಲಶೋತ್ಸವ ಸಮಿತಿ ಮಾಡೂರು ಕ್ಷೇತ್ರದ ಗೌರವಾಧ್ಯಕ್ಷರಾಗಿರುವ ಕುಮಾರ್ ಬಂಗೇರ, ಭಾರತೀಯ ತೀಯ ಸಮಾಜದ ಕೇಂದ್ರ ಸಮಿತಿ ಅಧ್ಯಕ್ಷರಾಗಿರುವ ಸದಾಶಿವ ಉಳ್ಳಾಳ್, ಮೈಸೂರು ಎಲೆಕ್ಟ್ರಿಕಲ್ ಪ್ರೈವೇಟ್ ಲಿಮಿಟೆಡ್ ಇದರ ನಿಕಟಪೂರ್ವ ಅಧ್ಯಕ್ಷರಾಗಿರುವ ಸಂತೋಷ್ ಕುಮಾರ್ ಬೋಳಿಯಾರ್, ಸಸಿಟ್ಲು ಭಗವತಿ ಕ್ಷೇತ್ರ ಅಂದರೆ ನಮ್ಮ ಈ ವ್ಯಾಪ್ತಿಗೆ ಬರುವ ಒಂದು ಐದಾರು ಭಗವತಿ ಕ್ಷೇತ್ರದ ಅಧ್ಯಕ್ಷರುಗಳು ಭಾಗವಹಿಸ್ತಾರೆ. ಸಸಿಟ್ಲು ಕ್ಷೇತ್ರದಿಂದ ವಾಮನಿಟ್ಯ, ಕುದ್ರೋಳಿ ಕ್ಷೇತ್ರದ ಅಧ್ಯಕ್ಷರಾಗಿರುವ ಗಣೇಶ್ ಕುಂಟಲ್ಪಾಡಿ, ಕನಿಲ ಮಂಜೇಶ್ವರದ ಕನಿಲ ಭಗವತಿ ಕ್ಷೇತ್ರದ ಅಧ್ಯಕ್ಷರಾಗಿರುವ ವಿಶ್ವನಾಥ ಕುದ್ರು, ಬೊಳ್ನಾಡು ಭಗವತಿ ಕ್ಷೇತ್ರದ ಅಧ್ಯಕ್ಷರಾಗಿರುವ ಕೃಷ್ಣ ಉಚ್ಚಿಲು, ಇದರ ಜೊತೆಯಲ್ಲಿ ಗ್ಲೋಬಲ್ ಕನ್ಸ್ಟ್ರಕ್ಷನ್ ಇದರ ಮಾಲಕರಾಗಿರುವ ನವನೀತ್ ಉಳ್ಳಾಳ್, ಪ್ರಿಯಾ ಚಿಕನ್ ಸ್ಟಾಲ್ ಇದರ ಮಾಲಕರಾಗಿರುವ ಪ್ರಕಾಶ್ ಮಣಿ, ಉಳ್ಳಾಳ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿರುವ ರಮೇಶ್ ಶೆಟ್ಟಿ ಬೋಳಿಯಾರ್ ಮತ್ತು ಮೂಡಾದ ಕಿರಣ್, ವ್ಯಾಪಾರಸ್ಥರಾಗಿರುವಂತಹ ಉದ್ಯಮಿ ಮಟನ್ ರಾಜ, ಮಂಗಳ ಕ್ಯಾಟರರ್ಸ್ನ ಮಾಲಕರಾಗಿರುವ ಸತೀಶ್ ಬೋಳಾರ್, ಮಾಡೂರು ಕ್ಷೇತ್ರದ ಬ್ರಹ್ಮಕಲಶೋತ್ಸವ ಸಮಿತಿಯ ಗೌರವಾಧ್ಯಕ್ಷರಾಗಿರುವ ಸೂರಜ್ ಮಾಡೂರು, ಉದ್ಯಮಿ ಸುನೀಲ್ ಕುಮಾರ್ ಕೊಲ್ಯ ಮತ್ತು ಗಾಂಧಿನಗರದ ಚಾಮುಂಡಿ ಕ್ಷೇತ್ರದ ಆಡಳಿತ ಮುಕ್ತೇಸರರಾಗಿರುವ ಗಿರೀಶ್ ಯು ಕೆ ಇವರು ಸಮಾರೋಪ ಸಮಾರಂಭದಲ್ಲಿ ಅತಿಥಿಗಳಾಗಿ ಪಾಲ್ಗೊಳ್ಳಲಿಕ್ಕಿದ್ದಾರೆ.
ಕ್ಷೇತ್ರದ ಆಡಳಿತ ಮುಕ್ತೇಸರ ಸುರೇಶ್ ಭಟ್ನಗರ, ಅಧ್ಯಕ್ಷ ಚಿದಾನಂದ ಗುರಿಕಾರ್ ನಂದ್ಯ, ಕೋಶಾಧಿಕಾರಿ ಜಗದೀಶ್ ಉಳ್ಳಾಲ್ ಬೈಲ್, ಸಂಯೋಜಕರಾದ ನಿಶಾಂತ್ ಉಳ್ಳಾಲ್, ಕೌಶಿಕ್ ಸಾಲ್ಯಾನ್ ಈ ಸಂದರ್ಭ ಉಪಸ್ಥಿತರಿದ್ದರು.
ಈ ಹದಿನೆಂಟು ಕ್ಷೇತ್ರದ ನಮ್ಮ ಭಗವತಿ ಮಾತೆಯವರಿಗೆ ಒಬ್ಬರಿಗೊಬ್ಬರಿಗೆ ಸಂಬಂಧ ಇದೆ. ಆ ಸಂಬಂಧ ಆ ಕ್ಷೇತ್ರದಲ್ಲಿ ನಮ್ಮ ಕ್ಷೇತ್ರದಿಂದ ಆ ಸಂಬಂಧ ಉಳಿಸಬೇಕೆಂಬ ನಿಟ್ಟಿನಲ್ಲಿ ನಾವು ನಮ್ಮ ತೀಯಾ ಸಮಾಜದ ಒಂದು ಸೌಹಾರ್ದತೆ ಕಾರ್ಯಕ್ರಮ ಮಾಡಬೇಕೆಂಬ ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮವನ್ನು ಕೈಗೊಂಡಿದ್ದೇವೆ.
ಇತಿಹಾಸ ಪ್ರಸಿದ್ಧ ಚಿರುಂಬ ಭಗವತಿ ಕ್ಷೇತ್ರಡು ಇಂದುವೆ ಐತಾರದಾನಿ ಮಾಡೂರು the ಕೈತಲ್ ಮಾಡೂರು ಭಗವತಿ ಕ್ಷೇತ್ರದ ಕೈತಲ್ದ ಕಂಡೋಡು ತೀಯರೆ ಚೇರ್ನಾಲ್ ನಾಲ್ ಪಂಡ ಕೆಸರದ ಗೊಬ್ಬು ಪನ್ಪುನೊಂಜಿ ಕಾರ್ಯಕ್ರಮನು ಎಂಕುಲು ಹಮ್ಮಿಕೊಂಡುದ. ನೇಕ್ ಮಾತೆರ್ಲ ಬತ್ತದು ಈ ಒಂಜಿ ಕಾರ್ಯಕ್ರಮನು ಮಸ್ತ್ ಪೊರ್ಲು ಮಲ್ತು ಕೊರಡು ಪನ್ನದು ಮಾತಾ ತುಳುನಾಡ ಬಾಂಧವರೆಡ ವಿನಂತಿ.
ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು ತೊಕ್ಕೊಟ್ಟು ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ ಮೂರು ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ ಐದು ನಿಮಿಷ, ಕೆ ಹೆಗ್ಡೆ ಮೆಡಿಕಲ್ ಕಾಲೇಜು ಐದು ನಿಮಿಷ, Father Muller homeopathy medical college ಐದು ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಐದು ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊನಾಜಿಯಿಂದ ಹದಿನೈದು ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ ಇಪ್ಪತ್ತು ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ ಹತ್ತು ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ ಹದಿನೈದು ನಿಮಿಷ, ಮಂಗಳೂರು ನಗರ ಕೇವಲ ಹದಿನೈದು ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೆ ಇರ್ಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.